ಇವರೇ ಅಧಿಕಾರದಲ್ಲಿದ್ದು ಇವರೆಲ್ಲರನ್ನ ವೈಯಕ್ತಿಕವಾಗಿ ಮಾತನಾಡ್ತಾರೆ. ನೆಹರು ಸಾಹೇಬ್ರ ಬಗ್ಗೆ ವೈಯಕ್ತಿಕವಾಗಿ ಮಾತನಾಡ್ತಾರೆ, ರಾಹುಲ್ ಗಾಂಧಿ ಬಗ್ಗೆ ವೈಯಕ್ತಿಕವಾಗಿ ಮಾತನಾಡ್ತಾರೆ. ಅಧಿಕಾರದಲ್ಲಿ ನೀವಿದ್ದೀರಿ, ನೀವು ಇವತ್ತು ಜನರ ಸಮಸ್ಯೆಗೆ ಏನು ಕಂಡಿಡ್ದಿರಿ, ನೀವೇನು ಮಾಡಿದಿರಿ, ಒಂದೇನು ರಿಪೋರ್ಟ್ ಕಾರ್ಡ್ ಇದೆಯಾ? ಏನನ್ನ ರಿಪೋರ್ಟ್ ಕಾರ್ಡ್ ಇದೆಯಾ? ಏನನ್ನ ಮಾಡಿದಾರಂತ ಜೋಶಿ ಸಾಹೇಬ್ರು ಹೇಳ್ತಾರೆ ರಿಪೋರ್ಟ್ ಕಾರ್ಡು ಹೇಳಕ್ಕೆ ಹೇಳ್ರಿ.
ಅಲ್ಲ ಸರ್, ಮೊನ್ನೆಗೆ 2 ವರ್ಷದ ಸಾಧನ ಸಮಾವೇಶ ಮಾಡಿದ್ರಿ, ಹಗರಣಗಳು ಮಾಡಿದ್ದೇ ಇವರು ಸಾಧನೆ ಅಂತ ಹೇಳ್ತಾರೆ ಕಾಂಗ್ರೆಸ್ನವರು.
ಅಲ್ರಿ, ಹಗರಣಗಳು ಬಗ್ಗೆ ಅವರು ಟೀಕೆ ಮಾಡಲಿ, ಇವ್ರ ಹಗರಣಗಳ ಬಗ್ಗೆ ನಾನು ಮಾತಾಡ್ತಾರ? ಒಂದೇ ಒಂದು ಫೋನ್ ನಂಬರ್ನಲ್ಲಿ ಹೋಗಿ ಮೋದಿ ಸಾಹೇಬ್ರಿಗೆ ಕೇಳ್ರಿ, MP ಸ್ಟೇಟ್ನಲ್ಲಿ ಒಂದೇ ಒಂದು ಇದು ಪ್ರಧಾನಮಂತ್ರಿ ಏನು ನಮ್ಮ ಪ್ರಧಾನಮಂತ್ರಿ ಇದು ಭೀಮಾ ಯೋಜನೆ ಇದೆ, ಯಾವ್ದು ಹೆಲ್ತ್ PM case ಅಲ್ಲಲ್ಲ, ಫಸಲಲ್ಲ, ಹೆಲ್ತ್ ಭೀಮಾ ಆಭಾ ಕಾರ್ಡ್ ಇದೆಯಲ್ಲ, ಒಂದೇ ಒಂದು ಮೊಬೈಲ್ ನಂಬರಿಗೆ 35,000 ಕೋಟಿ ಹೊಡ್ಕೊಂಡಿದ್ದಾರೆ.
PM Kisan.
ಒಂದೇ ಒಂದು ಮೊಬೈಲ್ ನಂಬರಿಗೆ, ಒಂದೇ ಒಂದು ಮೊಬೈಲ್ ನಂಬರಿಗೆ 7 ಲಕ್ಷ ಜನ ಬೆನಿಫಿಷರಿ ಒಂದೇ ನಂಬರಿಗಾಗಿದೆ. ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ವ್ಯಾಪಮ್ ಕೇಸ್ ಅಂತ ಆಯಿತು, ಗೊತ್ತದ ನಿಮ್ಗೆ ವ್ಯಾಪಮ್ ಕೇಸು ಗೊತ್ತಿದೇನ್ರಿ? ವ್ಯಾಪಮ್ ಕೇಸು 44 ಜನ ಮರ್ಡರ್ ಆಗಿದ್ದಾರೆ. ಎಷ್ಟು ರೀ? ಎಷ್ಟು? A1ಲಿಂದ ಹಿಡಿದು A2ವರೆಗೆ ಹಿಡಿದು 48 ಜನ ಅದಕ್ಕೆ ಕೇಸ್ ಆಗಿತ್ತು. 44 ಜನ ಮರ್ಡರ್ ಆಗಿದ್ದಾರೆ ರೀ. 44 ಪೀಪಲ್ ಮರ್ಡರ್ ಆಗಿ ಪ್ರಪಂಚದಲ್ಲಿ ಇಂಥ ಒಂದು ದೊಡ್ಡ ಮರ್ಡರ್ ಎಲ್ಲೇ ಆಗಿಲ್ಲ. ಯಾರ್ಯಾರು ವಿಟ್ನೆಸ್ಗಳಿದ್ದಾರೆ, 44 ಜನ ಮರ್ಡರ್ ಆಗಿದ್ದಾರೆ ದೇಶದಲ್ಲಿ. ಇದ್ರ ಬಗ್ಗೆ ಚರ್ಚೆ ಎಲ್ಲ ಐತಾ? ಯಾವ್ದನ್ನ ಒಳ್ಳೆ ಹಾಲಿವುಡ್ ಮೂವಿ ಮಾಡ್ಬೋದು ಇದು. 44 ಜನ ಯಾರು ವ್ಯಾಪಮ್ ಕೇಸ್ನಲ್ಲಿ ಯಾರು ಅಪ್ರೂವರ್ ಆಗಿದ್ರು, ಯಾರು ಅದ್ರ ಬಗ್ಗೆ ಮಾಹಿತಿ ಇರೋರಿಗೆ 44 ಜನ ಮರ್ಡರ್ ಆಗಿದ್ದಾರೆ ದೇಶದಲ್ಲಿ. ಇದ್ರ ಬಗ್ಗೆ ಚರ್ಚೆ ಮಾಡ್ತಾರ? ಇಂಥವೆಲ್ಲ ಬರೋದೇ ಅಲ್ಲ. ನಮ್ಮೆಲ್ಲ ಬರೋದು, ಅವ್ರು ಬರೋದು ಈ ಹಗರಣಗಳು ಮಾಡ್ಯಾರೆ, ಇವ್ರ ಹಗರಣಗಳು ಹೇಳ್ತಾರೆ, ಕ್ಯಾಗ್ ರಿಪೋರ್ಟ್ಗಳು ಓದ್ತಾರ, CAG ರಿಪೋರ್ಟ್ಗಳು ಓದ್ತಾರಂತ. ಇವತ್ತು BSNL ಕಳೆದ 11 ವರ್ಷದಿಂದ 1700 ಕೋಟಿ ಯಾರಿಗೆ ಜಿಯೋಗೆ ಬಿಲ್ ರೇಸ್ ಮಾಡಬೇಕು, ಬಿಲ್ಲು ರೇಸ್ ಮಾಡಿಲ್ಲ ಇವರು, ಬಿಲ್ ರೇಸ್ ಮಾಡಿಲ್ಲ BSNL ಅವರು. ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ ಜೋಶಿ ಸಾಹೇಬರು. ಇವತ್ತು ಕೋಲ್ ಬ್ಲಾಕ್ಗಳು, ಈ ದೇಶದಲ್ಲಿ ಕೋಲ್ ಬ್ಲಾಕ್ಗಳು ಯಾರಿಗೆ ಸಿಕ್ಕಿದೆ, ಇದ್ರ ಬಗ್ಗೆ ಚರ್ಚೆ ಮಾಡ್ತಾರ? ಇವತ್ತು ಈ ದೇಶದ PSU ಕಂಪ್ನಿಗಳು, ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ ಕಂಪ್ನಿಗಳು, ಮೋದಿ ಸಾಹೇಬ್ರು ಬಂದ್ಮೇಲೆ 23 ಕಂಪ್ನಿಗಳು ಮಾರಾಟಕ್ಕೆ ಹೋಗಿದ್ದಾವೆ. ಇವ್ರು ಒಂದೇ ಯಾವ್ದನ್ನ PSU ಹೊಸ ಕಂಪ್ನಿ ಮಾಡಿದಾರ? ಈ ಪ್ರಶ್ನೆಗಳು ಕೇಳೋದು ಸರಿದೆ ತಪ್ಪಿದೆಯೋ? ಇದ್ರ ಬಗ್ಗೆ ಚರ್ಚೆ ಮಾಡ್ರಿ. ಅವ್ನು ಹುಚ್ಚಾಗ್ಯಾನೆ, ಅವ್ರು ಮೋದಿ ಸಾಹೇಬ್ರಿಗೆ, ನಾವು ಮೋದಿ ಸಾಹೇಬ್ರಿಗೆಲ್ಲ ಬೈದೀವಿ, ಮೋದಿ ಸಾಹೇಬ್ರಿಗೆಲ್ಲ ಬೈದಿರ್ತಕ್ಕಂಥ ಎಲ್ಲ ಉದಾಹರಣೆ ಒಂದ್ಸಲಿ ತೋರಿಸ್ರಿ.
ಓನ್ಲಿ ಕ್ವಶನ್.
ಅವ್ರಿಗೇನಂದ್ರೆ ಪ್ರಶ್ನೆ ಕೇಳಬಾರ್ದು. ಯಾಕ್ರಿ ಮೋದಿ ಜೋಶಿ ಸಾಹೇಬ್ರೆ 29,000 ಇರ್ತಕ್ಕಂಥ ಬಂಗಾರ 90,000 ಆಗಿದೆ, ಉತ್ತರ ಇಲ್ಲ ಅದಕ್ಕೆ.
ಬೆಳ್ಳಿ ಯಾಕೆ ಅದು?
ಏನು ಕೇಳಬಾರ್ದು? ಆಯಿತು, ನಿಮ್ಮ ಬಂದಾಗ್ಲಿಂದ IIT ಎಷ್ಟಾಗಿದ್ದಾವೆ, IIMಗಳು ಎಷ್ಟಾಗಿದ್ದಾವೆ, ಎಷ್ಟು ಜನಕ್ಕೆ ಕೆಲಸ ಕೊಟ್ಟಿರಿ, ಇಂಥ ವಿಚಾರಗಳು ಏನು ಮಾತಾಡಬಾರ್ದು ಅವರಿಗೆ. ಏನೇ ಒಂದು ವಿಚಾರ ಮಾತಾಡಿದ್ರೆ ಅವರಿಗೆ ನಮ್ಮ ಮೇಲೆ ಪರ್ಸ್ನಲ್ ಆಗಿ ಮಾತನಾಡೋದು ಬಿಟ್ಟರೆ ಬೇರೆ ಏನು ಉಳಿದಿಲ್ಲ. ಈ ದೇಶ ಧೂಳಿಪಟ ಎದ್ದೋಗಿ, ಧೂಳಿಪಟ ಈ ದೇಶದಾಗ ಏನು ಉಳಿದಿಲ್ಲ. ಇವತ್ತೇ $4 ಟ್ರಿಲಿಯನ್ ಮುಟ್ಟಿದೆ ಅಂತ ಹೇಳ್ತಾರಲ್ಲ, ಇವತ್ತು ಪರ್ ಕ್ಯಾಪಿಟಲ್ ಇನ್ಕಮ್ ಈ ದೇಶದಲ್ಲಿ ಇರ್ತಕ್ಕಂಥದ್ದು 146ನೇ ಸ್ಥಾನದಲ್ಲಿದ್ದೀವಿ. ಇವತ್ತು 4 ಟ್ರಿಲಿಯನ್ ಡಾಲರ್ ಇದ್ದು ನಾವು 4ನೇ ಸ್ಥಾನದಲ್ಲಿದ್ದರೂ ಕೂಡ GDPನಲ್ಲಿ, ವರ್ಲ್ಡ್ GDPನಲ್ಲಿ ಮೊದಲನೇ ಇರತಕ್ಕಂಥದ್ದು ಅಮೆರಿಕ ಇದೆ. It's round about $30 trillion ಇದೆ. ಚೈನಾ ರೌಂಡ್ 20 ಟ್ರಿಲಿಯನ್ ಡಾಲರ್ ಇದೆ. ಚೈನಾಗೆ ನಮಗೆ ಕಂಪೇರ್ ಮಾಡ್ಕೊಂಡು ನೋಡ್ರಿ, ನಾವು 4 ಟ್ರಿಲಿಯನ್ ಡಾಲರ್ ಇದ್ದೀವಿ. ಇವಾಗ ಇವರು ಭಾಳ ಹೆಗ್ಗಳಿಕೆಯಿಂದ $4 ಟ್ರಿಲಿಯನ್ $4 ಟ್ರಿಲಿಯನ್ ಅಂತೆಲ್ಲ ಟ್ವೀಟ್ ಮಾಡ್ಕೊಳ್ತಿದಾರಲ್ಲ, if you are $4 trillion, why China is $20 trillion? ಇದ್ರ ಬಗ್ಗೆ ಚರ್ಚೆ ಬೇಡ ಮಾತಾಡೋದು. ಚರ್ಚೆ ನಾವು ಜಪಾನ್ ಚೈನಾ ನಾವು ಸೇಮ್ ಅಲ್ವಾ ಇರೋದು ಪಾಪ್ಯುಲೇಷನು?
ಚೈನಾ ನಾವು ಸೇಮ್ ಪಾಪ್ಯುಲೇಷನ್ ಇದೀವಿ, ಅವ್ರು ಯಾಕೆ 20 ಟ್ರಿಲಿಯನ್ ಡಾಲರ್ ಇದ್ದಾರೆ? ಇವತ್ತು 90% ಈಗ ಮಳೆ ಬರ್ತದಲ್ಲ, ಛತ್ರಿಗಳು ತರ್ತಿರಲ್ಲ ನೀವು, ಛತ್ರಿಗಳು 95% ಇಂಪೋರ್ಟ್ ಆಗಿದೆ ಚೈನಾನಿಂದ. 50 ಬಿಲಿಯನ್ ಡಾಲರ್ ಇರ್ತಕ್ಕಂಥದ್ದು ಏನು ಇಂಪೋರ್ಟ್ ಇತ್ತು, ಇವತ್ತು ಡೆಫಿಸಿಟ್ 120 ಬಿಲಿಯನ್ ಡಾಲರ್ ಡೆಫಿಸಿಟ್ ಇದೆ. Make in India, make in India ಭಾರಿ ಮಾತಾಡ್ಬಿಟ್ರು, ಒಂದು ಏರ್ ಪಿನ್ ಕೂಡ ಮಾಡೋಕ್ಕಾಗಿಲ್ಲ ಇವ್ರ ಕೈಲಿ. ಏರ್ ಪಿನ್ನು, ಬಾಚಣಿಕಿ, ಲೈಟು, ಈ ಸಣ್ಣ ಸಣ್ಣ ಎಲೆಕ್ಟ್ರಿಕಲ್ ಐಟಮು, ಈ ದೀಪಿಕಾ ಪಡುಕೋನೆ ಬಾಂಬು, ಯಾವ ಪಟಾಕಿ ಬಾಂಬ್ಗಳು, ಮತ್ತು ಬೇರೆ ಅನ್ಕೋಬೇಡ್ರಿ, ಆ ಬಾಂಬ್ಗಳು ಅಲ್ಲಿಂದ ಬರ್ತವೆ. ಎಲ್ಲಿಂದ ಬರೋದು?
ಚೈನಾ.
ಹಾಂ, ಹಬ್ಬ ನಮ್ಮದು, ಪಟಾಕಿ ಅವ್ರದ್ದು, ಒಡೆಯೋದು ಇವ್ರದ್ದು, ಮತ್ತೆ ಹೇಳೋದು ಇವರೇ ಆಗ್ಲಲ್ಲ, make in India, made in India ಅಂತ. ಇಂಥ ಚರ್ಚೆಗಳಿದಾವ್ರಿ. ಇದು ದೇಶದ ಸಮಸ್ಯೆ. ಇದು ಯಾವುದು ನಾವೇನು ವೈಯಕ್ತಿಕವಾಗಿ ಮಾತನಾಡ್ತಕ್ಕಂಥದ್ದಲ್ಲ, ಇದು ಸಮಸ್ಯೆ ಇರ್ತಕ್ಕಂಥ ದೇಶದ ಸಮಸ್ಯೆ ಇದೆ. ಪ್ರತಿಯೊಬ್ಬರಿಗೆ ಹಕ್ಕಿದೆ. ಅವ್ರು ಪ್ರಶ್ನೆ ಕೇಳಬಾರ್ದು, ಪ್ರಶ್ನೆ ಕೇಳಿದ್ರೆ ಮುಗಿಯ ಬೀಳೋದು, ಈ ಥರ ಮಾತಾಡಿದ್ರೆ ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳಕ್ಕೆ ಇಚ್ಛೆ ಬಯಸ್ತೇನೆ. ನಮಸ್ಕಾರ.